ಒಂದು ಹಠವನ್ನ ಹಿಡ್ಕೊಂಡಿದ್ದೀರಿ ನೀವೆಲ್ಲ. ಸಾತಲಗಾಂವ ಹಾಗೂ ಜಿಗಜೇವಣಿ ಗ್ರಾಮದ ಸಕಲ ಸದ್ಭಕ್ತರು. ಈ ಕಡೆ 3 ಕಿಲೋಮೀಟರ್ ಯಾರೂ ಇಲ್ಲ, ಈ ಕಡೆ 3 ಕಿಲೋಮೀಟರ್ ಏನೂ ಇಲ್ಲ. ಅಡವಿಯೊಳಗ ಆ ಕೈಲಾಸ ಪರ್ವತನೋ ಹಂಗ ಅದ, ಅದ ಕೈಲಾಸನ ಇಲ್ಲಿ ಅದ. ಯಾವದು? ಸತ್ಯಪ್ಪ ಮಹಾರಾಜರ ಕೌದೀಶ್ವರರ ಪುಣ್ಯ ತಪಸ್ಸಿನ ಜಾಗ ಇದು. ಈ ಜಾಗದೊಳಗ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಪುರಾಣ ಪ್ರವಚನ ನಡೀತದ, ಲಕ್ಷ ದೀಪೋತ್ಸವ ನಡೀತದ, ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನಡೀತದ, ಸಾಧು ಸಂತರ ಆಗಮನ ಆಗ್ತದ, ತಾಯಂದಿರರ ಸಮಾಗಮನ ಆಗ್ತದ ಅಂತಂದ್ರ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು ಈ ಕಾರ್ಯಕ್ರಮ. ಈ ಎರಡನೆಯ ದಿವಸ ಸುಮ್ಮನ ಪುಟು ಹಚ್ಚಿ ಹೋಗೋದ ನಾವು, ಆಮೇಲೆ ತಾನ್ ತಾನ ಧಗ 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 ಉರಿತಿರ್ತತಿ. ಒಂದನೇ ದಿವಸ ಯಾರು ಇದ್ದಿದ್ದಿಲ್ಲ, ಎರಡನೇ ದಿವಸ ಎಷ್ಟು ಮಂದಿ ಬಂದ್ರಿ, ಮೂರನೇ ದಿವಸ ಅಂತರೂ ನೋಡೋಣಲ್ಲ ಹೆಂಗ ಬರ್ತೀರಿ. ಆ ಗಿಡಕ್ಕೆ ಒಂದೊಂದು ಒಬ್ಬೊಬ್ರು ಆಗ್ಬೇಕು. ಗಿಡ ಎಷ್ಟು ಚಂದ ಹಚ್ಚಿದಾರ ನಮ್ಮ ಸತ್ಯಪ್ಪ ಮುತ್ಯ ಅಂದ್ರ ಬಹಳ ಅದ್ಭುತ. ಇಲ್ಲಿ ಬಿಟ್ಟ ಎಲ್ಲಿ ಅಳಿಗಾಡಬಾರ್ದಪ್ಪ, ಕೈಲಾಸನ ಇದ ಅಂತ ತಿಳ್ಕೊಂಡಿದಾರ. ಇಲ್ಲಿ ನಿನ್ನಿನ ದಿವಸ ನಾವು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಅಣಿಯಾಗಿದೆವು. 12ನೆಯ ಶತಮಾನದ ಅಣ್ಣ ಬಸವಣ್ಣ ವೇದಗಳೋಪಾದಿಯಲ್ಲಿ ವಚನಗಳನ್ನ ರಚನೆಯನ್ನ ಮಾಡಿರ್ತಕ್ಕಂಥವನಾಗಿದ್ದಾನೆ. ಆ ವಚನ ನಮ್ಮ ಮಂದಿಗೆ ಈಗ ಪಚನ ಆಗಲಾಗ್ಯವರಿಗೆ. ಬಿಚ್ಚ ಕನ್ನಡದಾಗ ಹುಚ್ಚು ಹಿಡಿಯುವಂಗ ಹೇಳ್ಯಾರ ಖರೆ, ನಮ್ಮ ಜೀವನದೊಳಗ ಯಾವುದು ಏನೂ ಪಾಲಿಸಿಲ್ಲ. ಯಾಕ ಅಂತಂದ್ರ ನಮ್ಮಲ್ಲಿ ಸಂಸ್ಕಾರ ಬಹಳ ಕಡಿಮೆ ಅದ. ಮಹಾತ್ಮರ ಮಹಿಮರ ಅಮೃತ ವಚನವನ್ನ ನಾವು ಕೇಳಿದ್ದೇ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತದ. ಇಲ್ಲಿ ಆ ವಚನ ವೇದಗಳೋಪಾದಿಯಲ್ಲಿ ನಾಲ್ಕೇ ನಾಲ್ಕು ಸಾಲಿನೊಳಗ ಬರೆದಿರತಕ್ಕಂಥವರಾಗಿದ್ದಾರ ಅಣ್ಣ ಬಸವಣ್ಣನವರು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಏನ್ರಿ ಜ್ಞಾನ ಮತ್ತು ಅಜ್ಞಾನ ಅಂತಂದ್ರ ಅವೆರಡೂ ತದ್ವಿರುದ್ಧ ಶಬ್ದಗಳವು, ವಿರುದ್ಧಾರ್ಥಕ ಶಬ್ದ. ಜ್ಞಾನ ಅಂತಂದ್ರ ತಿಳುವಳಿಕೆ ಇದ್ದಾವ, ಅಜ್ಞಾನ ಅಂತಂದ್ರ ಕ್ವಾಣಿನಂಗಿದ್ದಾವ. ಇಷ್ಟ, ಇದ್ರೊಳಗೆ ಮತ್ತೇನೂ ಇಲ್ಲ. ಸತ್ಯ ಅಸತ್ಯ ಅನ್ನತಕ್ಕಂಥದ್ದು ಅವು ಎರಡು ವಿರುದ್ಧ ಶಬ್ದಗಳದಾವ. ಸತ್ಯವನ್ನ ನುಡಿಯುವುದೇ ದೇವಲೋಕ, ಮಿಥ್ಯವನ್ನ ನುಡಿಯುವುದೇ ಮರ್ತ್ಯಲೋಕ ಅಂತ ಹೇಳ್ತಾರ.
ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಏನ್ರಿ ತಮಂಧ ಅಂದ್ರ ಯಾರು ಹೇಳ್ತೀರಿ? ಅಣ್ಣಗಳು ಆ ಕಡೆ ಕುಂತಾರ ನೋಡ ಅಲ್ಲೇ. ಬರ್ರಿ ಅಪ್ಪ ಬರ್ರಿ, ಈ ಕಡೆ ಬರ್ರಿ, ಕುಂದ್ರ ಬರ್ರಿ. ಬಹಳ ತನ ಇರಂಗಿಲ್ಲ ಇದು, ಅಟ್ಟ ಗಾಳಿ ಬಿಟ್ಟಿರ್ತೈತಿ, ತೂರ್ಕೊಂಡು ಹೋಗ್ಬಿಡೋದು ಇದು. ತಮಂಧ ಅಂತಂದ್ರ ಕತ್ತಲೆ, ಜ್ಯೋತಿ ಅಂತಂದ್ರ ಬೆಳಕು. ಬಸವಣ್ಣನವರು ಹೇಳ್ತಾರ, ಬ್ರಹ್ಮಾಂಡಗತವಾಗಿರ್ತಕ್ಕಂತಹ ಕತ್ತಲೆ ಸೂರ್ಯ ಚಂದ್ರರು ಬೆಳಗಿದರ ಪಿಂಡಾಂಡಗತವಾಗಿರ್ತಕ್ಕಂತಹ ಕತ್ತಲೆ ನಮ್ಮ ದೇಹದೊಳಗ ಕತ್ತಲೆ ಆವರಿಸದ. ನಮ್ಮಲ್ಲಿಯೂ ಕೂಡ ನದಿಗಳ ಹರಿದಿದಾವ, ದೊಡ್ಡ ದೊಡ್ಡ ದೇವಸ್ಥಾನಗಳದಾವ, ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳದಾವ. ನಮ್ಮ ದೇಹದೊಳಗೂ ಸಹಿತ ಖಗ ಮೃಗಗಳದಾವ, ನಮ್ಮ ದೇಹದೊಳಗೂ ಸಾಕು ಪ್ರಾಣಿಗಳದಾವ, ನಮ್ಮ ದೇಹದೊಳಗೂ ಕೆರೆ ಹಳ್ಳ ಬಾವಿಗಳದಾವ. ಈ ಬ್ರಹ್ಮಾಂಡ ಹೆಂಗದಲ್ಲ ಹಾಗೆ ನಮ್ಮ ದೇಹ ಪಿಂಡಾಂಡದೊಳಗ ಎಲ್ಲವೂ ಕಾಣಿಸ್ತದ, ಎಲ್ಲವೂ ಅದ. ಆ ಪಿಂಡಾಂಡಗತವಾಗಿರತಕ್ಕಂತಹ ಕತ್ತಲೆಯನ್ನ ಕಳೆದೋಡಿಸುವುದು ಗುರುವಿನಿಂದ ಮಾತ್ರ ಸಾಧ್ಯ ಅದ, ಹೊರತಾಗಿ ಮತ್ತಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕ ನ ಗುರೋರಧಿಕಂ ಅಂತ ಹೇಳ್ತಾರ. ನಿನ್ನಿನ ದಿವಸ ನಾವು ಗುರುವಿನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಸತ್ಯ ಸದ್ಗುರು ಸತ್ಯಪ್ಪ ಮಹಾರಾಜರ ಪುಣ್ಯಾರಾಧನೆಯನ್ನ ಮಾಡ್ತಾ ಇದ್ದೇವೆ. ಕೌದೀಶ್ವರರ ಗುಣಗಾನವನ್ನ ಮಾಡ್ತಾ ಇದ್ದೇವೆ. ಕಲಬುರಗಿ ಶರಣ ಬಸವೇಶ್ವರವರ ಪುರಾಣವನ್ನ ನಿಮಿತ್ತ ಮಾಡಿಕೊಂಡು. ಕತ್ತಲೆ. ಒಬ್ಬ ಜಿಗಜೇವಣಿ ಗ್ರಾಮದೊಳಗ ಒಬ್ಬ ಸಾಲಿ ಕಲ್ತು ಒಬ್ಬ ನೌಕರಿ ಮಾಡಿ ಬೆಂಗಳೂರಿಗಿದ್ದ. ಬೆಂಗಳೂರಿನೊಳಗ ನೌಕರಿ ಮಾಡಾಕತ್ತಿದ್ದ. ಅದ ನೌಕರಿದು ರೊಕ್ಕ ತಗೊಂಡು ದೊಡ್ಡದೊಂದು ಬಿಲ್ಡಿಂಗ್ ಕಟ್ಟಿಸೋದನ್ರಿ. ಎಲ್ಲಿ? ಜಿಗಜೇವಣಿ ಗ್ರಾಮದೊಳಗ.
20 ವರ್ಷ ಆಯ್ತು, ಅಲ್ಲೇ ನೌಕರಿ ಮಾಡ್ಕೊಂತ ಹೋದ. ಒಮ್ಮೆ ರಿಟೈರ್ಡ್ ಆಯ್ತು, ಹೆಂಡ್ರು ಮಕ್ಕಳು ಕರ್ಕೊಂಡು ಬಂದ. ಬಾಗಲ ಕೀಲಿ ಹಾಕಿತ್ತು, ಆ ಕೀಲಿ ತೆಗೆದ, ಕಿಟಕಿ ಹಾಕಿತ್ತು, ಕಿಟಕಿ ನೋಡ್ದ, ಒಳಗ ಕತ್ತಲೆ ಕತ್ತಲೆ ಇತ್ತು. ಆ ಕತ್ತಲೆಯನ್ನ ಹೊಡೆದೋಡಿಸುವ ಸಲುವಾಗಿ ಒಂದು 7-8 ಜನರನ್ನ ಆಳ ಮನುಷ್ಯರನ್ನ ಕರೀತಾನ. ಏ ತಮ್ಮ, ಏ ಬಾರೋ ಇಲ್ಲಿ, ನಮ್ಮ ಮನೆಯೊಳಗ ಕತ್ತಲೆ ಆವರಿಸಿಕೊಂಡದ, ಸಲಿಕಿ ಗುದ್ಲಿ ಟಿಕಾವ ಪಿಕಾಸಿ ಎಲ್ಲ ತಗೊಂಡು ಬರ್ರಿ. ಹೋಗ್ತೈತೇನ್ರಿ ಅದು? 20 ವರ್ಷಗಳ ಪರ್ಯಂತರವಾಗಿ ಕತ್ತಲೆ ಆವರಿಸಿರ್ತಕ್ಕಂತಹ ಮನೆಯೊಳಗ ಒಂದು ದೀಪ ಹಚ್ಚಿದ್ರ ಬೆಳಕ ತನ್ನಿಂದ ತಾನೇ ಹೋಗುತ್ತದ, ತನ್ನಿಂದ ತಾನೇ ಹೋಗುತ್ತದ ಕತ್ತಲೆ. ಅದಕ್ಕೋಸ್ಕರವಾಗಿ ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ಅಂತ ಹೇಳಿದ್ರು. ಅದಕ್ಕ ಕಡೆಗೆ ಹೇಳ್ತಾರ ಅಣ್ಣ ಬಸವಣ್ಣನವರು, ಕೂಡಲ ಸಂಗನ ಶರಣರ ಅನುಭಾವದಿಂದ. ಎಷ್ಟು ಮಜಾ ಅದ ನೋಡ್ರಿ ಇದು. ಇಲ್ಲೇನ ನಾವು ಕೂಡಿವಲ್ಲ ಇಲ್ಲಿ, ಇದು ಸತ್ಸಂಗ ಅಂತ ಕರೀತಾರ, ಅನುಭಾವ ಅಂತ ಕರೀತಾರ. ಕಲ್ಯಾಣದ ಅಣ್ಣ ಬಸವಣ್ಣನವರು ಅನುಭವ ಮಂಟಪ ಅನ್ನತಕ್ಕಂತಹ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ರು. ಅದೇ ನಮ್ಮ ಭಾರತ ದೇಶಕ್ಕೆ ಮೂಲವಾಗಿರತಕ್ಕಂತಹ ಸಂವಿಧಾನ ಬರೆಯಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಅನುಭವ ಮಂಟಪ ಅವಾಗ ಇತ್ತು 12ನೇ ಶತಮಾನದೊಳಗ. ಈಗ ನಾವು ಬರೆದಿವು ಬರೆದಿವು ಅಂತ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ತರ ಹೇಳ್ಕೊಂತ ಹೋಗ್ತಿರ್ತಾರೆ. ಅಂದು 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಸಂವಿಧಾನವನ್ನ ಬರೆದಿರತಕ್ಕಂತಹ ಅಣ್ಣ ಬಸವಣ್ಣನವರು ಹೇಳ್ತಾರ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳಿದ್ರು. ಭವ ಅಂತಂದ್ರ ಹುಟ್ಟು ಸಾವುಗಳಿಂದ ಮುಕ್ತಿಯಾಗತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಾವು ಈ 5ನೇ ವರ್ಷ ಸತ್ಯಪ್ಪ ಮಹಾರಾಜರ 5ನೇ ವರ್ಷ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಕಾರ್ಯಕ್ರಮ ಮಾಡಿ ತೋರಿಸ್ಬೇಕು ಅಂತ ಛಲ ತೊಟ್ಟೆ ನಿಂತಿರತಕ್ಕಂಥವರು ಈ ಜಿಗಜೇವಣಿ ಗ್ರಾಮದೊಳಗ, ಈ ಸಾತಲಗಾಂವ ಗ್ರಾಮದೊಳಗ. ಸಾಮಾನ್ಯರಲ್ಲ, ಸಾಮಾನ್ಯರಿಗೆ ಸಾಧ್ಯವಿಲ್ಲ. ಆ ಗದ್ದಿಗೆಯೊಳಗ ಆ ಕೌದಪ್ಪ ಮುತ್ಯ, ಸತ್ಯಪ್ಪ ಮುತ್ಯ ಹೆಂಗ ಆಟ ಆಡಿಸ್ತಾರ ಹಂಗ ಆಟ ಆಡುವಂತಹ ಗೊಂಬೆಗಳು ನಾವೆಲ್ಲರೂ. ಅದಕ್ಕೋಸ್ಕರವಾಗಿ ಈ ಶರಣ ಬಸವೇಶ್ವರರ ಪುರಾಣವನ್ನ ನೆಪವಾಗಿಟ್ಟುಕೊಂಡು ನಾವು ಅನುಭವವನ್ನ ಪಡೆಯಲಿಕ್ಕೆ ಬಂದಿರತಕ್ಕಂಥವರಾಗಿದ್ದೇವೆ. ಆ ಅನುಭವವನ್ನ ವಿಶೇಷವಾಗಿ ನಾವು ನೀವೆಲ್ಲರೂ ಇನ್ನ 11 ದಿನಗಳ ಪರ್ಯಂತರವಾಗಿ, ಇನ್ನ 10 ದಿವಸ ಉಳಿತ್ರಿ, ಬಹಳ ಟೈಮ್ ಬಹಳ ಕಡಿಮೆ ಅದ. ಅದಕ್ಕೋಸ್ಕರ ಗಾಳಿ ಬಿಟ್ಟಾಗೆ ತೂರ್ಕೊಳ್ಳೋದದ. ಗಾಳಿ ನಮ್ಮ ನಿಮ್ಮ ಆಧೀನದೊಳಗೆ ಇರಂಗಿಲ್ಲ. ಒಬ್ಬ ಅಜ್ಜ ಅಂದ್ರ ನಮಗ, ಶಂಕರಪ್ಪ ಅಜ್ಜ ಏನು, ಆ ಅಜ್ಜ ಅಂದ, 5 ಗಂಟೆಕಂದ್ರ 5 ಗಂಟೆಗೆ ಕರೆಕ್ಟ್ ಚಾಲು ಮಾಡಿಬಿಡನ್ರಿ, ಯಾರು ಬರ್ಲಿ ಬಿಡ್ಲಿ, ಸತ್ಯಪ್ಪ ಮುತ್ಯ ಗಿಡ ಹಚ್ಚಾನ ಗಿಡಕ್ಕೆ ಹೇಳ್ರಿ ನೀವು ಅಂತಂದ್ರ ಅವ್ರು. ಅಬ್ಬ ಅಂದ ನಾನು, ಚಾಲು ಮಾಡೋದು 5 ಗಂಟೆಕ, ಮುಗಿಸೋದ್ ಯಾವಾಗ ಯಾಕೆ ಮುಗಿಸಲ್ರಿ ನೀವು, 9:30 ಆಗಲಿ 10:30 ಆಗಲಿ ಅಂದ್ರ ಅವ್ರು. ಮಾಡೋಣನ್ರಿ ಹಂಗ? ಹಂಗೇನ್ ಬ್ಯಾಡ್ರಿ, ಹಂಗೇನ್ ಬೇಡ. ಅತಿ ಆದ್ರೆ ಎಲ್ಲ ಅಮೃತನೂ ವಿಷಯ ಅಂತ. ಅದಕ್ಕೋಸ್ಕರ ಎಷ್ಟಿರ್ತೈತಿ ಅಷ್ಟ. ಅದಕ್ಕೋಸ್ಕರ ನಮ್ಮ ಗವಾಯಿಗಳು ಬಹಳ ಚಂದ ಹಾಡ್ತಾರ. ನಾಡಿನ ಖ್ಯಾತ ಪ್ರಸಿದ್ಧ ಗವಾಯಿಗಳು ಬಂದಿದ್ದಾರೆ, ನಮ್ಮ ನಾಡಿನ ಖ್ಯಾತ ತಬಲಾವಾದಕರು ಬಂದಿದ್ದಾರೆ. ಇವತ್ತ ಕೂಡಿವ್ರಿ ನಾವು ಅವ್ರ ಮುಖ ಇವತ್ತ ನೋಡುದ್ದು. ಆದ್ರೂ ಒಳ್ಳೆಯ ಹಾರ್ಮೋನಿಯಂ ಸಾಥಿ ಮಾಡ್ತಾರ, ಒಳ್ಳೆಯ ಕಂಠಸಿರಿಯ ಗಾಯಕರದಾರ. ಅವರ ಗಾಯನವನ್ನ ಮೊದಲು ಅರ್ಧ ಗಂಟೆ ಪ್ರಾರಂಭ ಆಗುತ್ತದೆ, ತದನಂತರ ಪುರಾಣ 5 ಗಂಟೆಗೆ ಪ್ರಾರಂಭ ಆಗುತ್ತದೆ. ಅದಕ್ಕೆ 5 ಗಂಟೆಗೆ ಎಲ್ಲಾ ತಾಯಂದಿರಾಗಲಿ ಎಲ್ಲಾ ತಂದೆಯಂದಿರಾಗಲಿ ಈ ದಟ್ಟ ಕಾಡ ಅರಣ್ಯದೊಳಗ ಕೈಲಾಸ ಪರ್ವತದೊಳಗ ನೀವೆಲ್ಲರೂ ಬಂದು ಆ ಗುರುವಿನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗ್ತೀರಿ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ ಈಗ.